ರಾಜ್ಯ ಸಾರಿಗೆ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಶಕ್ತಿ ಯೋಜನೆಗೆ ಪ್ರಸ್ತುತ ಮುಂಗಡ ಪತ್ರದಲ್ಲಿ ಆರು ಸಾವಿರದ ಆರುನೂರು ಕೋಟಿ ಅನುದಾನ ಒದಗಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೇಡಿಕೆ ಸಲ್ಲಿಸಲಾಗಿದೆ ಎಂದು ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಸಾಲಿನ ಬಾಕಿ ಹಣ ಬಿಟ್ಟು ಈ ಬಾರಿ ಇಷ್ಟು ಪ್ರಮಾಣದ ಅನುದಾನಕ್ಕಾಗಿ ಬೇಡಿಕೆ ಇಡಲಾಗಿದೆ ಎಂದರು.
ಹಿಂದೆ ನಮ್ಮ ಬೊಮ್ಮಾಯಿಯವರು ಹೋಗಿ ನೂರು ಕೋಟಿ ಘೋಷಣೆ ಮಾಡಿ ಒಂದು ಇಪ್ಪತ್ತೆರಡು ಕೋಟಿ ಬಿಡುಗಡೆ ಮಾಡಿದರು. ಅದರದ್ದು ಟೂರಿಸಂ ಇಲಾಖೆಯಿಂದ ಸ್ವಲ್ಪ ಕೆಲಸ ಆಗ್ತಾ ಇದೆ. ನಾನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಅದನ್ನು ಮುಂದುವರಿಸುವಂಥ ಕೆಲಸ ನಾವು ಸರ್ಕಾರ ಕೂಡ ಮಾಡುತ್ತೆ.
ಹಂಡ್ರೆಡ್ ಕ್ರೋರ್ಸ್ ಏನೋ ರಿಸರ್ವ್ ಇತ್ತು ಕೆ ಕೆ ಆರ್ ಡಿ ಬಿಯಿಂದ ಫಾರ್ಟಿ ಕ್ರೋರ್ಸ್.
ಎಲ್ಲ ಸುಳ್ಳಪ್ಪ, ಹೇಳಿದ್ದಾರೆ, ಘೋಷಣೆ ಮಾಡಿದ್ದಾರೆ.
ಇಲ್ಲ ಇಲ್ಲ, ನಾವು ನಮ್ದು ಹೇಳ್ತಾ ಇದ್ದೀವಿ.
ಅಲ್ಲ, ಅವರು ಅವರು
ಇಲ್ಲ, ನಮ್ದು ಹೇಳ್ತಾ ಇದ್ದಾರೆ.
ಕೆ ಕೆ ಆರ್ ಡಿ ಬಿಯಿಂದನೂ ಕೂಡ ಕೆ ಕೆ ಆರ್ ಡಿ
ಬೊಮ್ಮಾಯಿಯವ್ರದಾ
ಇಲ್ಲ, ಮ್ಯಾಕ್ರೋನಲ್ಲಿ ಅಲ್ಲಿ ಸ್ಥಳೀಯ ಮ್ಯಾಕ್ರೋನಲ್ಲಿ ತಗೋಬೇಕಂತ ಏನೋ ಪ್ರಸ್ತಾವ ಇದೆ ಅಂತೆ.
ಬಿಯಿಂದನೂ ಫಾರ್ಟಿ ಕ್ರೋರ್ಸ್.
ಬಟ್ ಅವರಿಗೆ ಮ್ಯಾಕ್ರೋ ಅಂದರೆ ಡಿಸ್ಟ್ರಿಕ್ಟ್ ಸಬ್ಜೆಕ್ಟ್, ಅಲ್ಲಿ ಉಸ್ತುವಾರಿ ಸಚಿವರು ಅದನ್ನು ಉತ್ತರಿಸಿದ್ರೆ ಬೆಟರ್. ಸಂಪೂರ್ಣ ಮಾಹಿತಿ ನಮ್ಮಲ್ಲಿ ಇರೋದಿಲ್ಲ.
ಹಿಂದೆ ನೂರು ಕೋಟಿ ಹೇಳಿದ್ರು, ಇಪ್ಪತ್ತೆರಡು ಕೋಟಿ ಬಿಡುಗಡೆ.
ಸರ್, ಅಯೋಧ್ಯೆಯಲ್ಲಿ ಕರ್ನಾಟಕ ಭವನ ಅಂತ ಸ್ಟಾರ್ಟ್ ಮಾಡ್ತಾರೆ ಜ ಅಯೋಧ್ಯೆಯಲ್ಲಿ ಅಯೋಧ್ಯೆಯಲ್ಲಿ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರು.
ಎಲ್ಲಿ ಇನ್ನೂ ಆ ಸಮಯ ಇದೆ.
ಅದರ ಜಾಗ ಏನು ನೋಡಿಲ್ಲ ಸರ್.
ಈಗ ನಮಗೆ ಅರ್ಜೆಂಟಾಗಿ ತಿರುಪತಿ ಆಗ್ತಾ ಇದೆ.
ಹಾಂ.
ತಿರುಪತಿ ಒಂದು ಬ್ಲಾಕ್ ರೆಡಿಯಾಗಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಇನ್ನೊಂದು ಟೂ ತ್ರೀ ಮಂತಲ್ಲಿ ಆಗುತ್ತೆ. ಮುನ್ನೂರ ಎಂಬತ್ತು ರೂಮ್ ಆಗುತ್ತೆ. ಮತ್ತು ಇದಾಗಬೇಕು ಎಲ್ಲಿ ನಮ್ಮ ಶ್ರೀಶೈಲ ಎರಡು ಎಕರೆಗೆ ಆದೇಶ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮೊನ್ನೆ ನಾನೇ ಹೋಗಿದ್ದೆ, ಅದು ಆಗಬೇಕಾಗಿದೆ.